ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತು ನಾನು ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾ ಸುಲಭವಾದ ವಿಧಾನದಲ್ಲಿ ಈ ಬೂಂದಿ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾ ಇರ್ತಾರಲ್ವಾ, ಸೊ ಅಂತವ್ರಿಗೆ ಪ್ರಸಾದಕ್ಕಾಗಿ ಸ್ವೀಟ್ನ ಕೊಡ್ತಾ ಇರ್ತೀವಿ. ಈ ರೀತಿ ಮನೆಯಲ್ಲೇನೆ ಮಾಡಿ ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಲೇಟ್ ಮಾಡ್ದಿರಾ ಈ ಬೂಂದಿ ಸ್ವೀಟ್ನ ಹೇಗೆ ಮಾಡ್ಕೊಳ್ಳೋದು ವಿಧಾನ ಏನು ಅಂತ ನೋಡೋಣ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ಈ ರೀತಿ ನಾವು ಕಡಲೆ ಹಿಟ್ಟನ್ನ ತಗೊಳ್ಬೇಕು. ಪ್ಯಾಕೆಟ್ ಕಡಲೆ ಹಿಟ್ಟು ಅಥವಾ ಲೂಸ್ ಕಡಲೆ ಹಿಟ್ಟು ಯಾವ್ದಾದ್ರು ತಗೊಳ್ಬಹುದು. ನಾನಿಲ್ಲಿ ಡಿಮಾರ್ಟ್ ನಲ್ಲಿ ಲೂಸ್ ಸಿಗುತ್ತೆ ಅಲ್ವಾ, ಸೊ ಅದನ್ನ ತಗೊಂಡಿದ್ದೀನಿ. ನಂತರ ಈ ರೀತಿ ಒಂದು ಬೌಲ್ನ ತಗೊಳ್ಳಿ. ಸೊ ಕೆಳಗಿನ ಭಾಗ ಹಾಗೆ ಮೇಲಿನ ಭಾಗ ಕಪ್ ಅನ್ನೋದು ಈಕ್ವಲ್ ಆಗಿರೋ ತರ ನೋಡ್ಕೊಳ್ಬೇಕು. ಆನಂತರ ಆ ಕಪ್ಪಲ್ಲಿ ಈ ರೀತಿ ನಾನು ಜಾಸ್ತಿ ಪ್ರೆಸ್ ಮಾಡ್ತೀರಾ ಕಡಲೆ ಹಿಟ್ಟನ್ನ ತುಂಬಿಸ್ಕೊಂಡು ತಗೊಳ್ತಾ ಇದ್ದೀನಿ. ಮನೇಲಿರುವ ಯಾವ್ದಾದ್ರು ಒಂದು ಬೌಲ್ ಅಳತೆಯಲ್ಲಿ ಅಥವಾ ಗ್ಲಾಸ್ ಅಳತೆಯಲ್ಲಿ ನೀವು ಈ ಅಳತೆನ ಮಾಡಿ ತಗೊಳ್ಬಹುದು. ಈ ರೀತಿ ಕಡಲೆ ಹಿಟ್ಟನ್ನ ತಗೊಂಡ್ಬಿಟ್ಟು ಈ ರೀತಿ ಒಂದು ದೊಡ್ಡ ಬೌಲ್ಗೆ ಹಾಕೊಳ್ಬೇಕು. ನಾನಿಲ್ಲಿ 2 ಕಪ್ನಷ್ಟು ಕಡಲೆ ಹಿಟ್ಟನ್ನ ಹಾಕೊಂಡ್ಬಿಟ್ಟು ಈಗ ಇದಕ್ಕೆ ಎಷ್ಟು ನೀರ್ ಬೇಕು ಅಷ್ಟು ನೀರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಸಹ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನನ್ಗಿಲ್ಲಿ 2 ಕಪ್ನಷ್ಟು ಕಡಲೆ ಹಿಟ್ಟಿಗೆ 2 ಕಪ್ ತುಂಬಾ ನೀರು ಪ್ಲಸ್ ಮತ್ತೆ 1/4 ಕಪ್ ಆಗುವಷ್ಟು ನೀರು ಯೂಸ್ ಆಗಿದೆ. ನೋಡ್ಕೊಂಡು ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಮ್ಗೆ ಫೈನಲ್ ಆಗಿ ಕನ್ಸಿಸ್ಟೆನ್ಸಿ ಅನ್ನೋದು ಈ ತರ ಇರಬೇಕು. ತುಂಬಾ ತೆಳ್ಳಗೆ ಮಾಡೋದಕ್ಕೆ ಹೋಗ್ಬೇಡಿ, ಹಾಗೆ ಗಟ್ಟಿಯಾಗಿ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಈ ತರ ನಾವು ದೋಸೆ ಹಿಟ್ಟಿನ ಹದಕ್ಕೆ ನಾವು ಈ ಹಿಟ್ಟನ್ನ ಕಲಸ್ಕೊಳ್ಬೇಕಾಗತ್ತೆ. ಈ ರೀತಿ ಹಿಟ್ಟು ಕಲಸಾದ ನಂತರ ಇದಕ್ಕೆ ಒಂದ್ ಚಿಟಿಕೆ ಆಗುವಷ್ಟು ಲೆಮನ್ ಯೆಲ್ಲೋ ಕಲರ್ನ ಹಾಕೊಳ್ಳಿ. ಸೊ ಕಲರ್ ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ವಲ್ಪ ಅರಿಶಿನದ ಪುಡಿ ಕೂಡ ಸೇರಿಸ್ಕೊಳ್ಬಹುದು. ಹಾಗೇನೆ ಇದಕ್ಕೆ ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಆಗುವಷ್ಟು ಅಡ್ಗೆ ಸೋಡಾ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನೋಡಿ, ಕಲಸಿದ ತಕ್ಷಣ ನಮ್ಗೆ ಒಂದು ಒಳ್ಳೆ ಕಲರ್ ಬರುತ್ತೆ. ಕಲರ್ ಬದಲಾಗಿ ನೀವು ಅರಿಶಿನದ ಪುಡಿ ಕೂಡ ಉಪಯೋಗಿಸ್ಕೊಳ್ಬಹುದು. ಈ ಹಿಟ್ಟನ್ನ ಕಲಸೋದಕ್ ಮುಂಚೆನೆ ನಾವು ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಳ್ಬೇಕು. ಈ ತರ ಎಣ್ಣೆ ಚೆನ್ನಾಗಿ ಕಾಯ್ಬೇಕು. ಹಾಕಿದ ತಕ್ಷಣ ಅದು ಮೇಲೆಗೆ ಬರ್ಬೇಕು. ಹಾಗೆ ಗ್ಯಾಸ್ನ ಹೈ ಫ್ಲೇಮ್ ನಲ್ಲೇ ಇಟ್ಕೊಳ್ಳಿ. ಪೂರ್ತಿಯಾಗಿ ಬೂಂದಿ ಎಲ್ಲ ಆಗೋ ತನಕನೂ ಗ್ಯಾಸ್ನ ಹೈ ಫ್ಲೇಮ್ ನಲ್ಲೇ ಇಟ್ಕೊಳ್ಬೇಕು. ಹೈ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಂಡ್ರೆ ನಮ್ಗೆ ಬೂಂದಿ ಅನ್ನೋದು ತುಂಬಾ ಚೆನ್ನಾಗಿ ರೌಂಡ್ ಆಗಿ ಬರುತ್ತೆ. ಇಲ್ಲಾಂದ್ರೆ ನಮ್ಗೆ ಫುಲ್ ಫ್ಲಾಟ್ ಬಂದ್ಬಿಡ್ತವೆ, ಸರಿಯಾಗಿ ಬರೋದಿಲ್ಲ. ಈ ರೀತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಬೂಂದಿನ ಹಾಕೊಂಡ್ಬಿಟ್ಟು ಜಸ್ಟ್ 10ರಿಂದ 15 ಸೆಕೆಂಡ್ ಕಾಲ ನಾವಿದನ್ನ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈ ತರ ಇದು ನಮ್ಗೆ ತುಂಬಾ ಕ್ರಿಸ್ಪಿಯಾಗಿ ಫ್ರೈ ಆಗ್ಬಾರ್ದು, ಮೆತ್ತಗೆ ಇದು ಫ್ರೈ ಆಗಿದ ನಂತರ ಇದನ್ನ ಎತ್ಕೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಇನ್ನೊಂದು ಬ್ಯಾಚ್ ಹಾಕಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಾವು ಮತ್ತೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಹಾಗೇನೆ ಜೊತೆಗೆ ಈ ರೀತಿ ಆ ಬೂಂದಿ ಸೌಟ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಆಗ ನಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿಲ್ಲ ಅಂದ್ರೆ ನಮ್ಗೆ ಬೂಂದಿ ಕಾಳು ಅನ್ನೋದು ತುಂಬಾ ಫ್ಲಾಟ್ ಬಂದ್ಬಿಡುತ್ತೆ, ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ಕಾದ ನಂತರ ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದ್ 10ರಿಂದ 15 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇದೇ ರೀತಿ ನಾವು ಎಲ್ಲ ಹಿಟ್ಟು ಖಾಲಿಯಾಗೋ ತನಕ ಬೂಂದಿನ ಫ್ರೈ ಮಾಡಿ ತಗೊಳ್ಬೇಕು. ಸೊ ನೋಡಿ, ನಾನು ಎಲ್ಲಾನು ಸಹ ಇದೇ ರೀತಿ ಫ್ರೈ ಮಾಡಿ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಗುಂಡ್ ಗುಂಡಾಗಿ ಬಂದಿದೆ ನೋಡಿ. ಸೊ ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ ಕೂಡ.
ಬೂಂದಿನ ಫ್ರೈ ಮಾಡ್ಕೊಳ್ಳುವಾಗ ಒಂದೊಂದು ಸರಿಯಾಗಿ ಬರೋದಿಲ್ಲ ಒಂದೊಂದು ಬ್ಯಾಚು. ಸೊ ಈ ರೀತಿ ನಮಗೆ ಫ್ಲಾಟ್ ಆಗೋದು, ಸೊ ಈ ತರ ದಪ್ಪ ದಪ್ಪಕ್ಕೆ ಬೀಳೋದು ಆ ಥರ ಆಗಿರತ್ತೆ. ಸೊ ಅದೆಲ್ಲನೂ ಸಹ ವೇಸ್ಟ್ ಮಾಡ್ತೀರಾ. ಈ ರೀತಿ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಟ್ಟು ತರಿತರಿಯಾಗಿ ರುಬ್ಬಿ ಅದೇ ಪ್ಲೇಟಿಗೆ ಹಾಕೊಳ್ಬಹುದು. ಈ ತರ ಹಾಕೋದ್ರಿಂದ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಪಾಕ ಕೂಡ ನೀಟಾಗಿ ಅಬ್ಸರ್ವ್ ಆಗಿ ಚೆನ್ನಾಗಿರುತ್ತೆ ತಿನ್ನುವಾಗ. ಸೊ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ರೀತಿ ನಾವು ಬೂಂದಿನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ರೀತಿ ಗ್ಯಾಸ್ ಮೇಲೆ ಮತ್ತೆ ಒಂದು ಕಡಾಯಿನ ಇಟ್ಕೊಂಡು ಅದರಲ್ಲಿ 2 ಕಪ್ನಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಎಷ್ಟು ಕಡಲೆ ಹಿಟ್ಟು ತಗೊಂಡ್ರೆ ಅಷ್ಟೇ ಕ್ವಾಂಟಿಟಿಗೆ ಸಕ್ಕರೆನ ಹಾಕೊಳ್ಬೇಕು. ಮತ್ತೆ ಸಕ್ಕರೆ ಎಷ್ಟು ತಗೊಂಡ್ರೆ ಅದರಲ್ಲಿ ಅರ್ಧದಷ್ಟು ನಾವು ನೀರ್ನ ಹಾಕೊಳ್ಬೇಕು. 2 ಕಪ್ನಷ್ಟು ಸಕ್ಕರೆಗೆ ಅರ್ಧ ಕಪ್ನಷ್ಟು ನೀರ್ನ ಸೇರಿಸ್ಕೊಂಡು ಸಕ್ಕರೆನ ಪೂರ್ತಿಯಾಗಿ ಕರಗಿಸ್ಕೊಂಡು ಈ ರೀತಿ ಕುದಿಯಕ್ಕೆ ಸ್ಟಾರ್ಟ್ ಆಗ್ಬೇಕು. ಹಾಗೆ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಮತ್ತೆ ಕಲ್ಲರು, ಅದೇ ರೀತಿ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೇನೆ ಒಂದೆರಡು ಲವಂಗ ಕೂಡ ಸೇರಿಸ್ಕೊಳ್ಳಿ. ಸೊ ಬೇಕರೀಸ್ನಲ್ಲೆಲ್ಲಾನು ಹಾಕ್ತಾರೆ. ಸೊ ನಿಮ್ಗೆ ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಆದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಏಲಕ್ಕಿ ಲವಂಗ ಹಾಕೋದ್ರಿಂದ. ಈ ರೀತಿ ಈ ಮೂರನ್ನು ಸಹ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನಮ್ಗೆ ಸ್ವಲ್ಪ ಗಟ್ಟಿಯಾಗ್ಬಿಟ್ಟು ಪಾಕನ ಚೆನ್ನಾಗಿ ಕುದೀತಾ ಇರತ್ತೆ. ಈಗ ಒಂದ್ಸತಿ ಪಾಕನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ತರ ನಮ್ಗೆ ಒಂದೆಲೆ ಪಾಕ ಬಂದಿರ್ಬೇಕು. ಈ ತರ ಪಾಕ ಬಂದಾದ್ಮೇಲೆ ಈಗಿದ್ರಲ್ಲಿ ಸ್ವಲ್ಪ ಒಂದ್ ಚಿಟಿಕೆ ಆಗುವಷ್ಟು ಪಚ್ಚಕರ್ಪೂರ ಅಂತ ಬರುತ್ತೆ. ಸೊ ಅದನ್ನ ಹಾಕೊಂಡ್ರೆ ನಮ್ಗೆ ಈ ಟೆಂಪಲ್ಸ್ ನಲ್ಲಿ ಕೊಡ್ತಾರಲ್ವ ಪ್ರಸಾದಕ್ಕಾಗಿ ಸ್ವೀಟ್ ಬೂಂದಿ, ಸೊ ಆ ತರ ಆ ಫ್ಲೇವರ್ ನಲ್ಲಿ ಬರುತ್ತೆ ನಮ್ಗೆ, ತುಂಬಾನೇ ಚೆನ್ನಾಗಿರುತ್ತೆ. ಪ್ರಸಾದಕ್ಕಾಗಿ ಈ ರೀತಿ ಮಾಡಿ ಕೊಟ್ರೆ ಒಂದ್ಸತಿ ಮಿಸ್ ಮಾಡ್ದಿರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆನಂತರ ಇದಕ್ಕೆ ಫಸ್ಟ್ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಈ ಬೂಂದಿನ ಹಾಕೊಳ್ಬೇಕು. ಬೂಂದಿ ಹಾಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 3-4 ನಿಮಿಷ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮ್ ನಲ್ಲೇ ಇಟ್ಕೊಳ್ಳಿ. ಒಂದು 3-4 ನಿಮಿಷ ಆದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈಗ ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನಾವು ಒಂದು ಆ ಪಾಕ ಅನ್ನೋದು ಆ ಬೂಂದಿ ಹೀರ್ಕೊಳ್ಳೋ ತನಕ ಹಾಗೆ ಬಿಟ್ಬಿಡ್ಬೇಕು. ಮಿನಿಮಮ್ 1 ಅವರ್ ತನಕ ನಾವ್ ಇದನ್ನ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಒಂದೊಂದ್ಸತಿ ಬೇಗನೆ ಹೀರ್ಕೊಂಡ್ಬಿಡತ್ತೆ, ಒಂದೊಂದ್ಸತಿ ಸ್ವಲ್ಪ ಟೈಮ್ ತಗೊಳತ್ತೆ. ಸೊ ನಾನಿಲ್ಲಿ 1 ಅವರ್ ಬಿಟ್ಟಿದ್ದೀನಿ. ಅದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗಿದೆ ಅಂತ ಅಂದ್ಬಿಟ್ಟು ಪಾಕ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಅಕಸ್ಮಾತ್ ನಿಮ್ಗೆ ಪಾಕ ಅನ್ನೋದು ಹಾಗೆ ಇದೆ, ಅದು ಸರಿಯಾಗಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದನ್ನ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ದೊಡ್ಡ ಊರಿನಲ್ಲಿ ಒಂದೆರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ. ಆಗ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ರೆ ನಮ್ಗೆ ಪಾಕ ಅನ್ನೋದು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಡತ್ತೆ. ಸೊ ಆ ತರ ಆದ್ರೂ ಮಾಡ್ಕೊಳ್ಬಹುದು. ಸೊ ನೋಡ್ತಾ ಇದ್ರೇನೆ ತಿನ್ಬೇಕು ಅಂತ ಅನ್ಸುತ್ತೆ. ನೀವು ಕೂಡ ಈ ಹಬ್ಬಕ್ಕೆ ಟ್ರೈ ಮಾಡಿ, ಎಕ್ಸಲೆಂಟ್ ಆಗಿ ಬರುತ್ತೆ. ನೀವು ಕೂಡ ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನ ಫುಲ್ ಆಗಿ ತಣ್ಣಗಾದ ನಂತರ ಒಂದು ಏಟೆಡ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು 10ರಿಂದ 15 ದಿವಸ ತನಕ ನಾವ್ ಇದನ್ನ ಸ್ಟೋರ್ ಮಾಡಿ ಕೂಡ ತಿನ್ಕೊಳ್ಬಹುದು. ಸೊ ತುಂಬಾನೇ ಚೆನ್ನಾಗಿರತ್ತೆ. ನಮ್ಗೆ ಬರೀ 2 ಕಪ್ನಷ್ಟು ಕಡಲೆ ಹಿಟ್ಟಿಗೆ ಒಂದು 3/4 ಕೆಜಿ ತನಕ ಈ ಸ್ವೀಟ್ ಬೂಂದಿ ಅನ್ನೋದು ರೆಡಿ ಆಗತ್ತೆ. ನೀವು ಕೂಡ ಮಾಡ್ಕೊಳ್ಳಿ, ತುಂಬಾನೇ ಇಷ್ಟ ಆಗ್ಬಿಡತ್ತೆ.
ಹಾಗೆ ಇವತ್ತಿನ ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. Thank you. Keep watching Neelu Cooking.